ಬನ್ನಿ ಗೆಳೆಯರೆ, ಇವತ್ತು ನಾವು ಹೋಗ್ತಾ ಇರೋದು ಉತ್ತರ ಕರ್ನಾಟಕದ ಧರ್ಮಸ್ಥಳವೆಂದು ಖ್ಯಾತ ಪಡೆದ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಗೊಡಚಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನವು ನಾಡಿನ ತುಂಬ ಭಕ್ತರ ಸಮೂಹವನ್ನು ಹೊಂದಿದೆ. ಹಾಗೆ ಫ್ರೆಂಡ್ಸ್, ಈ ಹಿಂದೆ ರಾಮದುರ್ಗ ಸಂಸ್ಥಾನವನ್ನು ಸಿಂಧ್ಯಾ ವಂಶಸ್ಥರು ಆಳುತ್ತಿದ್ದರು. ಗೊಡಚಿ ವೀರಭದ್ರೇಶ್ವರ ಸಂಸ್ಥಾನ ಕುಲದೇವವಾಗಿತ್ತು. ದಕ್ಷ ಬ್ರಹ್ಮನ ಸಂಹಾರ ಮಾಡಲೆಂದು ಪರಶಿವನ ಅನುಗ್ರಹದಿಂದ ಅವತರಿಸಿದ ವೀರಭದ್ರೇಶ್ವರ ದಕ್ಷ ಬ್ರಹ್ಮನ ಸಂಸಾರಕ್ಕಾಗಿ ರುದ್ರ ಅವತಾರ ತಾಳಿ ಹೋರಾಡಿದ ವೀರ ಎಂಬುದು ನಾವು ಹೇಳಬಹುದು. ಹಾಗೆ ನೋಡಿ ಫ್ರೆಂಡ್ಸ್, ದೇವಾಲಯದಲ್ಲಿ ವಿಜಯನಗರ ಹಾಗೂ ಚಾಲುಕ್ಯರ ವಾಸ್ತುಶಿಲ್ಪ ಮಾದರಿಯನ್ನು ಕಾಣಬಹುದು. ದೇವಸ್ಥಾನದ ಹೆಬ್ಬಾಗಿಲು ಚಾಲುಕ್ಯರ ವಾಸ್ತುಶಿಲ್ಪವನ್ನು ಹಾಗೂ ಗರ್ಭಗುಡಿಯ ವಿಜಯನಗರ ಕಲೆಯ ಶೈಲಿಗಳನ್ನು ನೆನಪಿಸುತ್ತವೆ. ದೇವಾಲಯವು ಹಲವು ವಿಸ್ಮಯಗಳಿಂದ ಸಾಕ್ಷಿಯಾಗಿದ್ದು ಭಕ್ತರ ಎಲ್ಲ ದಿನಗಳಿಂದ ಆಗಮಿಸುತ್ತಾರೆ. ಹಾಗೂ ಫ್ರೆಂಡ್ಸ್, ಅದರಲ್ಲೂ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಿಂದ ಇಲ್ಲಿ ಆಗಮಿಸುವ ಭಕ್ತರ ಸಂಖ್ಯೆ ಅತಿ ಹೆಚ್ಚು ಎಂಬುದು ಅಷ್ಟು ಹೆಚ್ಚಿರುತ್ತದೆ. ಹಾಗೂ ಫ್ರೆಂಡ್ಸ್, ಭಕ್ತರು ಒಂದು ದಿನದಲ್ಲಿ ಹಿಂತಿರುಗುವುದಿಲ್ಲ. 5 ದಿನಗಳ ಕಾಲ ಗೊಡಚಿಯಲ್ಲಿಯೇ ಬಿಡಾರ ಹೂಡುತ್ತಾರೆ. ಹೀಗಾಗಿ ಫ್ರೆಂಡ್ಸ್, ಗಾಡಿ ಟ್ರ್ಯಾಕ್ಟರ್ಗಳು ಸಾಲು ಸಾಲು ನೆಡುವುದು ಒಂದು ಹಬ್ಬ. ವರ್ಷಕ್ಕೊಮ್ಮೆ ಜರುಗುವ ಈ ಜಾತ್ರೆಯಲ್ಲಿ ಬೆಳೂರುಕಾಯಿ ಹಾಗೂ ಬಾರಿಯ ಹಣ್ಣಿನ ಮಾರಾಟ ಜೋರಾಗಿ ಇರುತ್ತದೆ. ಆದ್ದರಿಂದ ಈ ಜಾತ್ರೆಯನ್ನು ಬೆಳೂರುಕಾಯಿ ಜಾತ್ರೆ ಎಂದು ಕರೆಯಲಾಗುತ್ತೆ. ಬೆಳವಲು ಹಣ್ಣಿನೊಳಗೆ ಬೆಲ್ಲ ಸೇರಿಸಿ ಮತ್ತೆ ಶುಂಠಿಗೆ ತುಂಬ ಒಂದು ದಿನ ಹಾಗೇ ಇಡಬೇಕು. ಒಂದು ದಿನ ಪೂರ್ತಿ ಕಳೆದ ನಂತರ ಸೇವಿಸಿದರೆ ಉತ್ತರ ಕರ್ನಾಟಕದ ಹುಗ್ಗಿಯ ರುಚಿ ದೊರೆಯುತ್ತದೆ. ಹಾಗೂ ಫ್ರೆಂಡ್ಸ್, ಜಾತ್ರೆಯ ಬಂದ ಭಕ್ತರಿಗೆ ಮನರಂಜನೆ ನೀಡಲು ಹಲವಾರು ಪ್ರಸಿದ್ಧವಾದ ನಾಟಕ ಕಂಪನಿಗಳು ಜಾತ್ರೆಯಲ್ಲಿ ನೋಡಬಹುದು. ಹಾಗೆ friends, first time V Studio YouTube channel ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಗೆ ನೋಡಿ ಫ್ರೆಂಡ್ಸ್, ಈಗ ನಾವು ಜಾತ್ರೆಯನ್ನು ನೋಡಿಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್.
ಭಕ್ತ ಮಾತಿಗೆ ಒಬ್ಬ ಶರಣು, ಆನೆ ಮೇಲೆ ಆಗುವೆಲ್ಲ ಸ್ನಾನ ಕಟ್ಟಬಲ್ಲರೆ. ಮುತ್ತು ನೀರಿನಲ್ಲಿ ಹುಟ್ಟುತ್ತದೆ, ಅದೇ ಮುತ್ತು ನೀರಿನಲ್ಲಿ ಕರಗಬಹುದೇನಯ್ಯ? ಹಣ್ಣಿಗೆ ಕಾಯಿ ಬಾರವೇ, ಹುಲಿಗಳಿಗಂಜಿ ಮನೆ ಸುಡುವವರುಂಟೆ. ರಾತ್ರಿಯಲ್ಲಿ ಎದ್ದ ಕುರುಡನಿಗೆ ಹಗಲಲ್ಲಿ ಬೆಳಕಾದಂತೆ. ಈ ದೇಹ ಎಂಬ ದೇಗುಲದೊಳಗೆ ಸ್ವಾನುಭಾವವೆಂಬ ಸಿಂಹಾಸನಕ್ಕೆ ದೇವರೊಡೆಯನ ಪೂಜಿಸಬಲ್ಲಡೆ ದೇವರಿಗೆ ದೇವರಂತೆ ಏನೇನಯ್ಯ ಬಫ್ರ.
ಶರಪ ಹೇ ದೇವ, ಹೇ ಶಂಭೋ, ಗಜಾನನಂ ಭೂತ ಗಣಾದಿ ಸೇವಿತಂ ಕಪಿತ್ವ ಜಂಬೋ ಫಲಸಾರ ಭಕ್ಷಿತಂ ಉಮಾಸುತಂ ಲೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರಃ. ನಿನ್ನ ಪಾದ ಪಂಕಜಂ. ಹೇ ದೇವ, ಹೇ ಶಂಭೋ, ನಾವು ಶೀಲವಂತರು, ನಾವು ಶಿವಭಕ್ತರು, ನಾವು ಶಿವಶರಣರು ಎಂದು ಹೇಳುವ ಬಂಡರಿಗೆ ಏನ್ ಹೇಳಬೇಕು? ಬರೇ ಶೀಲವಂತರೆಂದರೆ ಶೀಲವಂತರಾಗಲಿಲ್ಲ, ಶಿವಭಕ್ತರೆಂದು ಎಂದು ಹೇಳಿಕೊಂಡರೆ ಶಿವಭಕ್ತರಾಗಲಿಲ್ಲ. ಗುರು ಭಕ್ತಿಯಿಂದ ತನು ಶುದ್ಧವಾಗಲಿಲ್ಲ. ಹೇ ಶಂಭೋ, ಹೇ ಶಂಕರ, ಸುಳ್ಳು ಸಂಸಾರ ಜಂಜಾಟದಲ್ಲಿ ಸಿಕ್ಕು ಬಿದ್ದು ಮೋಸದ ವ್ಯಾಪಾರ ಮಾಡುತ್ತಾ, ಮೋಸದ ವ್ಯಾಪಾರ ಮಾಡುತ್ತಾ ನಾವು ಸತ್ಯವಂತರು, ನಾವು ಶೀಲವಂತರು ಎಂದು ಹೇಳುವ ಮಂಗ ಮನುಜರ ಪದ್ಧತಿ ಹೇಗೈತಂದ್ರೆ, ಹೆಂಡದ ಗಡಿಗೆಗೆ ವಿಭೂತಿ ಪಟ್ಟ ಬಡಿದಂತಾಯ್ತು ನೋಡು ಸರ್ವಜ್ಞ.
ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಜಾತ್ರೆಯನ್ನು ಸಿಂಧ್ಯಾ ವಂಶಸ್ಥರ ಮನೆತನದ ಮುಂದಾಳತ್ವವನ್ನು ನಡೆಸುತ್ತದೆ. ಅಂದರೆ ಮೊದಲ ಕಾರ್ಯಕ್ರಮಗಳನ್ನು ಸಿಂಧ್ಯಾ ವಂಶಸ್ಥರ ಮನೆತನಗಳು ಆಚರಿಸುತ್ತವೆ ಎಂದು ನಾವು ಹೇಳಬಹುದು.
ಗೊಡಚಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಜಾತ್ರೆಯ ತೇರು ಎಳೆಯುವ ಸಮಯ ನೋಡಿ ಫ್ರೆಂಡ್ಸ್, ಎಷ್ಟು ಸುಂದರವಾಗಿ ಕಾಣುತ್ತಿರುವ ನೋಟಗಳು. ಹಾಗೆ ಫ್ರೆಂಡ್ಸ್ ನೋಡಿ, ಎಷ್ಟು ಲಕ್ಷಾಂತರ ಜನಗಳನ್ನು ನಾವು ನೋಡಬಹುದು. ನೋಡಿ, ಕಾರಿಕು ಹಣ್ಣು ಹಂಪಲುಗಳನ್ನು ತೇರಿನ ಎಸೆಯುತ್ತಾರೆ. ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ಫ್ರೆಂಡ್ಸ್ ನಾವು ತೇರು ಎಳೆದು ಸಾಯಂಕಾಲ ನಂತರ ಅಂದರೆ ರಾತ್ರಿ ವೇಳೆ ಹೇಗೆ ಕಾಣುತ್ತಿರುವುದು ನೇಚರ್, ಅಂದರೆ ಆವಾಗ ಏನು ಕಾರ್ಯಕ್ರಮ ನಡೀತವೆ ಎನ್ನುವುದನ್ನು ಎಲ್ಲವನ್ನು ನೋಡಿಕೊಂಡು ಬರೋಣ ಬನ್ನಿ. ಹಾಗೆ ನೋಡಿ ಫ್ರೆಂಡ್ಸ್, ಗುಡಿಗಳಿಗೆ ಹೇಗೆ ಲೈಟಿಂಗ್ ಅಲಂಕಾರ ಎಷ್ಟು ಸುಂದರವಾಗಿ ಕಾಣುತ್ತಿರುವ ಗೊಡಚಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನಗಳು. ನೋಡಿ ಫ್ರೆಂಡ್ಸ್, ಎಷ್ಟು ಜನಗಳು, ಲಕ್ಷಾಂತರ ಜನಗಳು ಆ ಜಾತ್ರೆಗೆ ಆಗಮಿಸುತ್ತಾರೆ. ಹಾಗೆ ಫ್ರೆಂಡ್ಸ್ ನೋಡಿ, ಎಷ್ಟು ಸುತ್ತಮುತ್ತ ಜನರು. ನೋಡಿ ಫ್ರೆಂಡ್ಸ್, ಲೈಟಿಂಗ್ ಹೇಗಿದೆ, ಸುಂದರವಾಗಿ ಕಾಣುತ್ತಿರುವ ಗೋಪುರಗಳು. ಹಾಗೆ ಫ್ರೆಂಡ್ಸ್ ನೋಡಿ, ಇಲ್ಲಿಯ ಭಕ್ತರು ಸ್ನಾನವನ್ನು ಮಾಡುವ ಜಾಗ. ಹಾಗೆ ಫ್ರೆಂಡ್ಸ್ ನೋಡಿ, ಇಲ್ಲಿ ಜನ ಅಂದರೆ ಆ ಅವತಾರವನ್ನು ಹಾಕೊಂಡು ವೀರಭದ್ರೇಶ್ವರ ನಾಟಕವನ್ನು ಮಾಡ್ತಾರೆ. ಹಾಗೆ ಅವರನ್ನು ನೋಡಬಹುದು. ನೋಡಿ ಫ್ರೆಂಡ್ಸ್, ಹೇಗೆ ಡೊಳ್ಳುಗಳು ಬಾರಿಸುತ್ತಾ ಮುಂದಕ್ಕೆ ಹೋಗ್ತಾ ಇದ್ದಾರೆ.
ಹಂಗೆ ಬರುವಂತ ಫಸ್ಟ್ ಬರ್ಲಿಲ್ಲ. ಅವರು ಬ್ಯಾಸರ ಕೂತಾರ.
ನೋಡಿ ಫ್ರೆಂಡ್ಸ್, ಎಷ್ಟು ಸುಂದರವಾಗಿ ಕಾಣ್ತಾ ಇರೋದು. ಹಾಗೆ ಫ್ರೆಂಡ್ಸ್, ಇಲ್ಲಿ ಅಂದರೆ ಒಂದು ಕಿಚ್ಚದಲ್ಲಿ ಹಾಯುವ ಭಕ್ತರನ್ನು ನೋಡಬಹುದು. ಹಾಗೆ ಫ್ರೆಂಡ್ಸ್, ಫಸ್ಟ್ ಟೈಮ್ ನಮ್ಮ ವಿ ಸ್ಟುಡಿಯೋ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ.